Hello guys, welcome back to my new video. ಇವತ್ತಿನ ವಿಡಿಯೋ ಎಂತ್ರ ಬಗ್ಗೆ ಅಂದರೆ, ಇವಾಗ ಹೆಂಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವೇ, ಪಟಾಕಗಳಿದ್ದಾವೆ. ಇವಾಗ ಹೆಂಗೆ ಇವಾಗ ಪಟಾಕವೇ ಇಲ್ಲಾಂದರೆ ಯಾವ್ದಾರು ಹೊಸದು ನೀವು ಪಾರಿವಾಳ ತರ್ತಿರಲ್ಲ, ಅದನ್ನ ಹೆಂಗೆ ಕಳ್ಳ ಮಾಡೋದು ಅಂದರೆ, ಇವಾಗ ಮನೆ ಬಿಟ್ಟು ಹೋಗ್ದಂಗೆ ಹೆಂಗೆ ಅಂದರೆ ಅದನ್ನ ಕಳ್ಳ ಮಾಡೋದಂತ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ಗೈಸ್. ಇವಾಗ ನೀವು ಪಟ್ಟ ತೆಗಿಸ್ತೀರಾ, ಒಂದು ಅದು ಝೀರೋ ಕಲ್ಲಿ ಆಗುತ್ತೆ. ಝೀರೋ ಕಲ್ಲಿ ಆದಾಗ ನೀವು ರೆಕ್ಕೆದಲ್ಲಿ ನೋಡ್ಬೋದು, ರೆಕ್ಕೆದಲ್ಲಿ ಬ್ಲಡ್ ಕಾಣುತ್ತೆ, ಅದು ರೆಕ್ಕೆ ಟ್ಯೂಬಲ್ಲಿ. ಅದೆಲ್ಲ ಒಣಗಾದ್ಮೇಲೆ ನೀವು ಆಮೇಲೆ ಇದು ಆಚೆಗಡೆ ಕಳ್ಳ ಮಾಡೋಕೆ ಹಾಕ್ಬೋದು. ಅದಕ್ಕಿಂತ ಮುಂಚೆ ಹಾಕಿದ್ರೆ ಬಿಸಿಲು ತಡ್ಕೊಳಕ್ಕಾಗಲ್ಲ, ಪಟಾಗಳಿನ್ನ ಚಿಕ್ಕದಿರುತ್ತೆ ಅದು. ಅದು ದೊಡ್ಡದಾದ್ಮೇಲೆ ಇದೆಲ್ಲ ಬ್ಲಡ್ಡೆಲ್ಲ ಒಣಗಾದ್ಮೇಲೆ ನೀವು ಕಾಣುತ್ತೆ ನಿಮಗೆ ಇದು ರೆಕ್ಕೆ ಟ್ಯೂಬಲ್ಲಿ ನೋಡಿದ್ರೆ ತಿರುಗಿಸಿ ಅದು ಮಾಡಿಕೊಂಡು ಅದು ಇವಾಗ ಯಾವ್ದಾರು ನಿಮ್ಮ ಹತ್ರ ಈ ಥರ ಯಾವ್ದಾದ್ರು ಕೇಜು ಇಲ್ಲಾಂದರೆ ಈ ಥರ ಜಾಲಿ ಇದ್ದರೆ ಜಾಲಲ್ಲಿ ಹಾಕೊಬೋದು. ಇಲ್ಲಾಂದರೆ ಈ ಥರ ಸೈಡಲ್ಲಿ ಕೇಜ್ ಕಾಣ್ತೈತಲ್ಲ ಇದು, ಈ ಕೇಜ್ ಒಳಗಡೆ ಆಚೆಗಡೆ ಆ ಥರ ಅದಕ್ಕೆ ಇದ್ದಿದ್ರೆ ನಿಮ್ಮ ಮನೆ ಹತ್ರ ಎಲ್ಲಾದರೂ ಇಕ್ಬಿಟ್ಟು, ನಿಮ್ಮ ಮನೆ ಛತ್ರಿ ಹತ್ರ ಎಲ್ಲಾದರೂ ಇಕ್ಬಿಟ್ಟು ನೀವು ಒಂದೊಂದು ವಾರ ಇಲ್ಲಾಂದರೆ 10 ದಿನ ಹಾಕಬೇಕು. ಒಂದು ಸ್ವಲ್ಪ ಒಂದೊಂದು ಅವರ್ ಹಾಕ್ಕೊಳ್ಳಿ, ಬೆಳಗ್ಗೆ ಇಲ್ಲಾಂದರೆ ಸಂಜೆ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲಿ ಹಾಕೋಕೆ ಹೋಗಬೇಡಿ, 1 ಅವರ್ ಸಾಕು. 1 ಅವರ್ ಇಲ್ಲಾಂದರೆ 1.5 ಅವರ್ ಬೆಳಗ್ಗೆ ಬೆಳಗ್ಗೆ ಹಾಕ್ತೀರಾ ಅಂದರೆ 1.5 ಅವರ್ ಹಾಕಿ, 2 ಅವರು. ಇಲ್ಲಾಂದರೆ ಸಂಜೆ 4 ಗಂಟೆ ಮೇಲೆ 3 ಗಂಟೆ ಮೇಲೆ ಹಾಕ್ಕೊಳ್ಳಿ. ಮಧ್ಯಾಹ್ನ ಹೊತ್ತು ಹಾಕೋಕೆ ಹೋಗಬೇಡಿ, ಬಿಸಿಲಿರುತ್ತೆ. ಮತ್ತು ಇದು ಯಾರಿಗೆ ಹೇಳ್ತಾಯಿನಿ ಅಂದರೆ, ಇವಾಗ ಯಾರು ಹೊಸ್ದಾಗೆ ಪಾರಿವಾಳ ಸಾಕೋಕೆ ಬಂದಿರ್ತಾರಲ್ಲ ಅವ್ರಿಗೆ ಹೇಳ್ತಾಯಿನಿ. ಗೊತ್ತಿರುತ್ತೆ ಎಲ್ಲರಿಗೂ ಇದು ಹೆಂಗೆ ಕಳ್ಳ ಮಾಡೋದಂತ. ಇದೆಲ್ಲ ನಾರ್ಮಲ್ಲು, ಎಲ್ಲರಿಗೂ ಗೊತ್ತಿರಬೇಕು ಸ್ಟಾರ್ಟಿಂಗು. ಗೊತ್ತಿಲ್ದವ್ರಿಗೆ ಮಾತ್ರ ಹೇಳ್ತಿರೋದು, ಅವ್ರು ಮಾತ್ರ ನೋಡಿ. ಇವಾಗ ಅದು ಒಂದು ವಾರ ಇಲ್ಲಾಂದರೆ 10 ಡೇಸ್ ಹಾಕ್ಕೊಳ್ಳಿ ಒಂದು ಜಾಲ್ ಬಾಕ್ಸಲ್ಲಿ. ಆಮೇಲೆ ನೆಕ್ಸ್ಟು ನೀವು ಛತ್ರಿ ಮೇಲೆ, ಛತ್ರಿ ಕೆಳಗಡೆ ಈ ಥರ ಏನಾದ್ರು ಜಾಲ್ ಬಾಕ್ಸ್ ಇದ್ದರೆ ಚಿಕ್ಕದು, ಅದರೊಳಗಡೆ ಹಾಕ್ಕೊಳ್ಳಿ. ಚಿಕ್ಕ ಜಾಲ್ ಬಾಕ್ಸ್ ಕಾಣ್ತೈತಲ್ಲ, ಅದರೊಳಗಡೆ ಹಾಕ್ಕೊಳ್ಳಿ ಅದಿದ್ದರೆ. ಇಲ್ಲಾಂದರೆ ನೀವು ನಾರ್ಮಲ್ಲು ಇವಾಗ ಈ ಥರ ಜಾಲ್ ಬಾಕ್ಸ್ ಇರುತ್ತಲ್ಲ, ಇದು ಆಚೆಗಡೆ ಕಾಣ್ತೈತಲ್ಲ ಅದು, ಆ ಥರ ಜಾಲ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಛತ್ರಿ ಮೇಲೆ ಇಕ್ಬಿಡಿ. ಆ ಛತ್ರಿ ಮೇಲೆ ಇಕ್ಬಿಡಿ. ಆವಾಗ ಅದು ಕರೆಕ್ಟಾಗಿ ಮೇಲ್ಗಡೆಯಿಂದ ಛತ್ರಿ ಮೇಲ್ಗಡೆಯಿಂದ ನೋಡ್ಕೊಳ್ಳುತ್ತೆ. ಆಮೇಲೆ ಅದಕ್ಕೂ ಗೊತ್ತಾಗುತ್ತೆ ಇದ್ರ ಮೇಲೆ ಬಂದು ಕುತ್ಕೊಬೇಕಂತ ನನಗೆ, ಯಾಕಂದರೆ ಅಲ್ಲೇ ರೂಢಿ ಆಗುತ್ತಲ್ಲ ಅದು, ಅಲ್ಲಿ ಕುತ್ಕೊಳ್ಳೋಕ್ಕೆ ನೋಡುತ್ತೆ. ಆಮೇಲೆ ಅದೊಂದು ವಾರ ಹಾಕ್ಕೊಳ್ಳಿ, ಅಲ್ಲೊಂದು ವಾರ. ಆಮೇಲೆ ಏನು ಮಾಡಿ ಅಂದರೆ, ಪಾರಿವಾಳ ಅದು ರೆಕ್ಕೆ ಪುಕ್ಕ ಬಾಲ ಇದೆಯಲ್ಲ, ಬಾಲ ರೆಕ್ಕೆ ಮತ್ತು ಬಾಡಿ ನೆನೆಸ್ಬಿಟ್ಟು, ಕತ್ತು ಮಾತ್ರ ನೆನೆಸ್ಬೇಡಿ, ಕತ್ತು ಬಿಟ್ಬಿಟ್ಟು ಬಾಡಿನ ಫುಲ್ಲು ರೆಕ್ಕೆ ಎಲ್ಲ ಚೆನ್ನಾಗಿ ನೆನೆಸಿ, ಚೆನ್ನಾಗಿ ನೀರು ಹೊಡೀರಿ ಅದಕ್ಕೆ ಫುಲ್ಲು ರೆಕ್ಕೆಗೆ ಬಾಲಕ್ಕೆಲ್ಲ ಚೆನ್ನಾಗಿ ನೆನೆಸ್ಬಿಟ್ಟು, ಆಮೇಲೆ ಚೆನ್ನಾಗಿ ನೆನೆಸ್ಬಿಟ್ಟು ಛತ್ರಿ ಮೇಲೆ ಹಾಕಿ. ನಿಮ್ದು ಯಾವ್ದಾರ ಪಳಗಿರೋ ಪಾರಿವಾಳ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಆರ್ದಿಲ್ದಿದೆಲ್ಲ ಇರುತ್ತಲ್ಲ, ಅಂದರೆ ಪಳಗಿರೋದು, ಅದನ್ನ ಛತ್ರಿ ಮೇಲೆ ಹಾಕ್ಕೊಳ್ಳಿ. ಛತ್ರಿ ಮೇಲೆ ಹಾಕ್ಬಿಟ್ಟು ಇವನು ಹಾಕ್ಕೊಳ್ಳಿ ಅದ್ರ ಜೊತೆ. ಇಲ್ಲ ನಿಮ್ಮ ಹತ್ರ ಯಾವ ಪಾರಿವಾಳ ಇಲ್ಲ ಅಂದರೆ ಇವನ್ನೇ ಹಾಕ್ಕೊಳ್ಳಿ ನೆನೆಸ್ಬಿಟ್ಟು. ಅವು ಒಂದೊಂದು ಅವರ್ ಒಣಗೋಕ್ಕೆ, ಇನ್ನೊಂದು ಸ್ವಲ್ಪ ಒಣಗೋದಿರುತ್ತಲ್ಲ, ಆ ಟೈಮಲ್ಲಿ ನೀವು ಏನು ಮಾಡಿ ಅಂದರೆ ಯಾವ್ದಾರ ಪಾರಿವಾಳ ಚಮಕಾಯಿಸ್ಕೊಂಡು ತೋರಿಸ್ಕೊಂಡು ಹಿಡ್ಕೊಳ್ಳಿ, ಮೆತ್ತಗೆ ಹಿಡ್ಕೊಳ್ಳಿ. ಅದೇನಾದರೂ ನೀವು ಇನ್ನೂ ಜಾಸ್ತಿ ಸಡನ್ನಾಗಿ ಹಿಡಿಯೋಕೆ ಹೋದರೆ ಅದು ಹಾರ್ಬಿಡುತ್ತೆ. ಹಾರ್ಬಿಟ್ರೆ ಸ್ವಲ್ಪ ಇನ್ನೂ ಅದು ಗೊತ್ತಿರೋಲ್ಲ, ಆವಾಗ ಅದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ಏನಾದರೂ ಎದ್ದು ರೌಂಡ್ ಹೊಡ್ಯಕ್ಕೆ ಹೋದರೆ ಏನೂ ಮಾಡೋಕೆ ಹೋಗಬೇಡಿ. ಅದೇನಾದರೂ ಹಾರಕ್ಕೆ ಹೋಗ್ಬಿಟ್ರೆ ಯಾವ್ದಾರು ಪಾರಿವಾಳ ಇದ್ದರೆ ನೀವು ಚಮಕಾಯಿಸ್ಕೊಂಡು ಇಳಿಸ್ಕೊಳ್ಳಿ, ಇಲ್ಲ ಅಂದರೆ ಅದೇ ಇಳಿಯೋವರೆಗೂ ಕಾಯಬೇಕಾಗುತ್ತೆ ನೀವು. ಮತ್ತು ಅಲ್ಲೊಂದು 4-5 ಒಂದು ವಾರ ಹತ್ತತ್ರ ಒಂದು ವಾರ ಹಾಕ್ಕೊಂಡ್ರೆ ನೆನೆಸ್ಕೊಂಡು ನೆನೆಸ್ಕೊಂಡು ಹಾಕ್ಕೊಂಡು ಅದು ಒಣಗೋ ಅಷ್ಟರಲ್ಲಿ, ಒಣಗೋ ಟೈಮ್ಗೆ ನೀವು ಎತ್ಕೊಂಬಿಡಿ, ಪಾರಿವಾಳ ಹಿಡ್ಕೊಂಬಿಡಿ, ಚಮಕಾಯಿಸ್ಕೊಂಡು ಏನಾದರೂ ಮಾಡಿಬಿಟ್ಟು ಹಿಡ್ಕೊಂಬಿಡಿ ಮೆತ್ತಗೆ ಆರಾಮಾಗೆ. ಹಿಡ್ಕೊಂಡಾದ್ಮೇಲೆ ನೀವು ಹಂಗೆ ನಾರ್ಮಲಾಗಿ ಹಂಗೆ ದಿನ ಬಿಡ್ತಾಯಿರಿ. ಅದೇ ಅದೇ ಎದ್ದೊಳಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೇ ಪಾರಿವಾಳಗಳು ಎದ್ದೊಳಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ಅದೇ ಎದ್ದೆದ್ದು ಚಕ್ಕರ್ಗೆ ಹೋಗುತ್ತೆ. ಚಕ್ಕರ್ಗೆ ಹೋಗಾದ್ಮೇಲೆ ಅದೇ ರೂಢಿ ಆಗುತ್ತೆ. ಆಮೇಲೆ ನೀವು ಯಾವಾಗಾದರೂ ಆರಿಸ್ಕೊಬೋದು. ಇವಾಗ ಸಿಂಗಲ್ ಸಿಂಗಲ್ ಬಿಡಬೇಡಿ ಜಾಸ್ತಿ, ಒಂದು 3 2 ಆ ಥರ ಬಿಡಿ. ಜಾಸ್ತಿನೂ ಬಿಡೋಕೆ ಹೋಗ್ಬೇಡಿ, 4-5. ಶಿಕ್ರ ಹದ್ದುಗಳು ಯಾವ್ದಾರು ನೋಡಿದ್ರೆ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಶಿಕ್ರ ಬೈರಿಗಳೆಲ್ಲ ಇರ್ತಾವಲ್ಲ, ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು 2 3 ಬಿಡಿ. ನಿಮ್ದು ಯಾವ್ದಾರು ಪಾರಿವಾಳ ಯಾವ್ದಾರು ಮನೇಲಿ ಪಳಗಿರೋದಿದ್ರೆ ಅದ್ರ ಜೊತೆ ಬಿಡಿ. ಅಂದರೆ ಜಾಸ್ತಿ ಹಾರ್ದಿಲ್ಲ, ಒಂದು ಅವರ್, ಅರ್ಧ ಅವರು, 2 ಅವರ್ ಆರೋಂಥ ಪಾರಿವಾಳ ಜೊತೆ ಬಿಡಿ ಸ್ಟಾರ್ಟಿಂಗಲ್ಲಿ. ಯಾಕಂದರೆ ಇವಕ್ಕೆ ಅಷ್ಟು ಎನರ್ಜಿ ಇರೋಲ್ಲ ಒಂದೇ ಸತಿ 1 ಅವರ್ 2 ಅವರ್ ಆಡೋಕ್ಕೆ. ಫಸ್ಟು 10-10 ನಿಮಿಷನೇ ಆಡ್ಕೊತವೆ. ಅದಕ್ಕೆ ಅಂದರೆ ಯಾವ ಕಡಿಮೆ ಆಡ್ತಿರುತ್ತೆ ಅದ್ರ ಜೊತೆ ಬಿಟ್ಟು ಬಿಟ್ಟು ಆರಿಸ್ಕೊಳ್ಳಿ. ಮನೆಗಳೆಲ್ಲ ಗೊತ್ತಾದಮೇಲೆ ಆಮೇಲೆ ನೀವು ನಾರ್ಮಲ್ಲು ಹೆಂಗೆ ಬೇಕೋ ಹಂಗೆ ಬಿಟ್ಕೋಬೋದು. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿ ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Take care, bye bye.